ಎಂಟನೇ ತರಗತಿಯ ವಿದ್ಯಾರ್ಥಿಗಳು N M M S ಪರೀಕ್ಷೆಗೆ ಅರ್ಜಿ ಸಲ್ಲಿಸುವ ವಿಧಾನ, ಹಾಗೆಯೇ N M M S ಲಾಗಿನ್ನಲ್ಲಿ Password Change ಮತ್ತು ಆ ಶಾಲೆಯ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅನ್ನು ಯಾವ ರೀತಿ ಅಪ್ಡೇಟ್ ಮಾಡುವುದು ಅನ್ನುವುದನ್ನು ನೋಡೋಣ. ಯಾವುದಾದರೂ ಒಂದು ವೆಬ್ ಬ್ರೌಸರ್ ಓಪನ್ ಮಾಡಿ K S E A B dot Karnataka dot G O V dot in ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಆಗ K S E A B website open ಆಗುತ್ತೆ. ಬಲಬದಿಯಲ್ಲಿ ಕಾಣುವ ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣುವ S S L C menu ಮೇಲೆ ಕ್ಲಿಕ್ ಮಾಡಿ. ಅದರ ಕೆಳಗಡೆ ಕಾಣುವಂತಹ N M M S login ಮೇಲೆ ಕ್ಲಿಕ್ ಮಾಡಿ ಅಥವಾ K S E A B N M M S login ಅಂತ ಸರ್ಚ್ ಮಾಡಿ. ಹಾಗೂ ಕೂಡ ನೀವು ಈ N M M S login ಪೇಜ್ಗೆ ಬರ್ಬೋದು. ಆಗ N M M S examination two thousand twenty five twenty six ಎಂದು ಹೊಸ ಪೇಜ್ ತೆರೆದುಕೊಳ್ಳುತ್ತದೆ. ಇಲ್ಲಿ N M M S circular, flow chart ಮತ್ತು ಯೂಸರ್ ಮ್ಯಾನುವಲ್ ಮೇಲೆ ಕ್ಲಿಕ್ ಮಾಡಿ ನೀವು ಡೌನ್ಲೋಡ್ ಕೂಡ ಮಾಡಬಹುದು. ಇಲ್ಲಿ ಕೆಳಗಡೆ "Click here to login for N M M S exam application" ಮೇಲೆ ಕ್ಲಿಕ್ ಮಾಡಿ. ಆಗ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಶಾಲೆಯ ಡೈಸ್ ಕೋಡ್ ಡಿಫಾಲ್ಟ್ ಆಗಿ ಯೂಸರ್ I D ಆಗಿರುತ್ತೆ. ಹಾಗೆಯೇ ನೀವು ಡೈಸ್ ಕೋಡ್ ಎಂಟರ್ ಮಾಡಿದ ತಕ್ಷಣ ಈ ಡೈಸ್ ಕೋಡ್ಗೆ ಲಿಂಕ್ ಇರುವಂತಹ ಮೊಬೈಲ್ ನಂಬರ್ ಅನ್ನ ತೋರಿಸುತ್ತೆ. ಕೆಳಗಡೆ ಪಾಸ್ವರ್ಡ್ ಕೂಡ UDISE code at one two three default ಆಗಿ ಪಾಸ್ವರ್ಡ್ ಸೆಟ್ ಆಗಿರುತ್ತದೆ. ನಂತರ ಕೆಳಗಡೆ ಕ್ಯಾಪ್ಚಾ ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೀವು ಎಂಟರ್ ಮಾಡಿ ಲಾಗಿನ್ ಆಗಿರುವಂತಹ I D ಮತ್ತು ಪಾಸ್ವರ್ಡ್ ಡಿಫಾಲ್ಟ್ ಆಗಿ ಕೆ ಎಸ್ ಇ ಎ ಬಿಯಿಂದ ಕೊಟ್ಟಿರೋದ್ರಿಂದ ಈಗ ಚೇಂಜ್ ಪಾಸ್ವರ್ಡ್ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನೀವು ನ್ಯೂ ಪಾಸ್ವರ್ಡ್ ಎಂಟರ್ ಮಾಡಿ. ಈ ಎಂಟರ್ ಮಾಡುವಂತಹ ಪಾಸ್ವರ್ಡ್ ಮಿನಿಮಮ್ ಏಟ್ ಕ್ಯಾರೆಕ್ಟರ್ ಆಗಿರಬೇಕು. ನಂತರ ಅದರ ಕೆಳಗಡೆ ಕಾಣುವಂತಹ ರೀ ಎಂಟರ್ ನ್ಯೂ ಪಾಸ್ವರ್ಡ್ ಜಾಗದಲ್ಲಿ ಕೂಡ ಮತ್ತೆ ಅದೇ ಪಾಸ್ವರ್ಡ್ ಅನ್ನ ಎಂಟರ್ ಮಾಡಿ. ನಂತರ ಇಲ್ಲಿ ಎಚ್ ಎಂ ಮೊಬೈಲ್ ನಂಬರ್ ಅನ್ನ ಎಂಟರ್ ಮಾಡಿ. ನಂತರ ಕೆಳಗೆ ಕಾಣುವ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಬಂದ ಒ ಟಿ ಪಿಯನ್ನ ಒ ಟಿ ಪಿ ಎಂಟರ್ ಕೆಳಗಡೆ ಎಂಟರ್ ಮಾಡಿ. ನಂತರ ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಆಗ ಪಾಸ್ವರ್ಡ್ ಅಪ್ಡೇಟೆಡ್ ಸಕ್ಸಸ್ಫುಲ್ಲಿ ಎಂಬ ಪಾಪ್ಅಪ್ ಮೆಸೇಜ್ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಆಗ ಮತ್ತೆ ಹೋಮ್ ಪೇಜ್ಗೆ ವಾಪಸ್ ಬರುತ್ತೆ. ಆಗ ಇಲ್ಲಿ ನೀವು ಸೆಟ್ ಮಾಡಿಕೊಂಡಿರುವಂತಹ user I D, DISE code, ಕೆಳಗಡೆ ಹೊಸದಾಗಿ ಸೆಟ್ ಮಾಡಿರುವಂತಹ ಪಾಸ್ವರ್ಡ್ ಅನ್ನ ಎಂಟರ್ ಮಾಡಿ. ಕೆಳಗಡೆ ಕೊಟ್ಟ ಕ್ಯಾಪ್ಚಾ ಕೋಡ್ ಅನ್ನ ಎಂಟರ್ ಮಾಡಿ. ಕೆಳಗಡೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ಶಾಲೆಯ N M M S login page ತೆರೆದುಕೊಳ್ಳುತ್ತದೆ. ಇಲ್ಲಿ N M M S application form two thousand twenty five twenty six ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ N M M S application form ಮೇಲೆ ಕ್ಲಿಕ್ ಮಾಡಿ. ಆಗ ಇಲ್ಲಿ ಒಂದು ಪಾಪ್ಅಪ್ ಮೆಸೇಜ್ ತೋರಿಸ್ತಾ ಇದೆ, "Your school bank details not updated, please update bank details and apply" ಅಂತ ಹೇಳಿ. ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿ. ಆಗ ಸ್ಕೂಲ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೇಳುತ್ತೆ. ಇಲ್ಲಿ ಬ್ಯಾಂಕ್ ಅಕೌಂಟ್ ಹೋಲ್ಡರ್ ಅಂತಿದೆ, head master or S D M C, ಯಾವ್ದಾದರೂ ಒಂದು ಖಾತೆಯ ವಿವರವನ್ನ ಇಲ್ಲಿ ನೀವು ತುಂಬಬಹುದು. ಇಲ್ಲಿ ಮೊದಲು ಬ್ಯಾಂಕ್ ಅಕೌಂಟ್ ಹೋಲ್ಡರ್ ಆಯ್ಕೆ ಮಾಡಿ, head master or S D M C. ನಂತರ ಬ್ಯಾಂಕ್ ಅಕೌಂಟ್ ನಂಬರನ್ನು ಫಿಲ್ ಮಾಡಿ. ಕನ್ಫರ್ಮ್ ಬ್ಯಾಂಕ್ ಅಕೌಂಟ್ ನಂಬರ್ ಮತ್ತೊಂದು ಸಲ ಎಂಟರ್ ಮಾಡಿ. ನಂತರ I F S C code type ಮಾಡಿ. ಕೆಳಗಡೆ ಬ್ಯಾಂಕ್ ನೇಮ್ ಅನ್ನ ಸರ್ಚ್ ಮಾಡಿ, ಬ್ಯಾಂಕ್ ನೇಮ್ ಸೆಲೆಕ್ಟ್ ಮಾಡಿ. ನಂತರ ಬ್ಯಾಂಕ್ ಬ್ರಾಂಚ್ ನೇಮ್ ಅನ್ನ ಎಂಟರ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿ. ಆಗ "Your school bank details updated successfully" ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ.
ಈಗ ಅರ್ಜಿ ಸಲ್ಲಿಸುವ ವಿಧಾನ.
N M M S application form two thousand twenty five twenty six ಅಂತಿದೆ. ಇದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ N M M S application form, N M M S nominal roll ಅಂತಿದೆ. ಈಗ N M M S application form ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ application for N M M S examination two thousand twenty five twenty six for eighth standard students for government or aided or local body schools only ಅಂತಿದೆ. ನೀವು ಅರ್ಜಿ ಸಲ್ಲಿಸಬೇಕಾದ ಎಂಟನೇ ತರಗತಿ ಮಗುವಿನ S A T S I ಡಿಯನ್ನು, ಅಂದರೆ ಸಂಖ್ಯೆಯನ್ನು ಇಲ್ಲಿ ಎಂಟರ್ ಮಾಡಿ. ಕೆಳಗಡೆ ವ್ಯೂ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ಶಾಲೆಯ ಡೈಸ್ ಕೋಡ್ ಮತ್ತು ಶಾಲೆಯ ಹೆಸರು, ವಿಳಾಸ ತೋರಿಸುತ್ತೆ. ಕೆಳಗಡೆ ಪಿನ್ ಕೋಡನ್ನು ಎಂಟರ್ ಮಾಡಿ. ನಂತರ ಮಗುವಿನ ಹೆಸರು, ತಂದೆ ಹೆಸರು, ತಾಯಿ ಹೆಸರು ಪ್ರತಿಯೊಂದು ಕೂಡ ಆಟೋ ಆಗಿ ಎಸ್ ಎ ಟಿ ಎಸ್ನಿಂದ ಫೆಚ್ ಆಗಿರುತ್ತೆ. ಸೀರಿಯಲ್ ನಂಬರ್ ಹನ್ನೆರಡು. ಇಲ್ಲಿ ವಿದ್ಯಾರ್ಥಿಯ ಜಾತಿಯನ್ನು ಕೇಳುತ್ತೆ. ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸಂಬಂಧಪಟ್ಟ ಜಾತಿಯನ್ನು ಆಯ್ಕೆ ಮಾಡಿ. ಕೆಳಗಡೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಆರ್ ಡಿ ನಂಬರನ್ನು ಎಂಟರ್ ಮಾಡಿ. ನಂತರ ಕ್ಯಾಸ್ಟ್ ಸರ್ಟಿಫಿಕೇಟ್ ಪಡೆದಂತಹ ದಿನಾಂಕವನ್ನು ನಮೂದಿಸಿ. ಕೆಳಗಡೆ income certificate R D number ಕೇಳುತ್ತೆ, ಅದನ್ನು ಎಂಟರ್ ಮಾಡಿ. ಇಲ್ಲಿ ಮಗು ಎಸ್ ಸಿ ಅಥವಾ ಎಸ್ ಟಿ ಆಗಿದ್ದರೆ caste certificate R D number ಮತ್ತು income certificate R D number ಬೇರೆ ಬೇರೆ ಆಗಿರುತ್ತೆ. ಒಂದು ವೇಳೆ ಮಗು ಒ ಬಿ ಸಿ ಆಗಿದ್ದರೆ ಇಲ್ಲಿ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಎರಡೂ ಆರ್ ಡಿ ನಂಬರ್ಗಳು ಕೂಡ ಒಂದೇ ಆಗಿರ್ತವೆ. ಹಾಗಾಗಿ ಇಲ್ಲಿ ಈ ಮಗು ಒ ಬಿ ಸಿ ಆಗಿರೋದ್ರಿಂದ ಎರಡು ಕಡೆ ಒಂದೇ ಆರ್ ಡಿ ನಂಬರ್ ಮತ್ತು ಒಂದೇ ಇಶ್ಯೂ ಡೇಟನ್ನು ನಾನು ಎಂಟರ್ ಮಾಡ್ತೇನೆ. ನಂತರ ಹದಿಮೂರನೇ ಸೀರಿಯಲ್ ನಂಬರ್, ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಇರುವಂತೆ ಪೇರೆಂಟ್ಸ್ ಆ್ಯನ್ಯುವಲ್ ಇನ್ಕಮನ್ನು ಎಂಟರ್ ಮಾಡಿ. ಹದಿನಾಲ್ಕನೇ ಸೀರಿಯಲ್ ನಂಬರ್, ಮಗು ಏಳನೇ ತರಗತಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಮಾಡಿದೆ ಅನ್ನೋದನ್ನು ಎಂಟರ್ ಮಾಡಿ. ಈ ಮಗುವಿನ ಏರಿಯಾ ರೂರಲ್ ಆರ್ ಅರ್ಬನ್ ಆಯ್ಕೆ ಮಾಡಿ.
ಸೀರಿಯಲ್ ನಂಬರ್ ಹದಿನಾರು, ಮಗು ಏನಾದರೂ ಯಾವುದಾದ್ರೂ ರೀತಿಯ ಅಂಗವೈಕಲ್ಯ ಇದ್ದರೆ ಅದನ್ನು ಎಂಟರ್ ಮಾಡಿ. ಒಂದು ವೇಳೆ ಮಗು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಎಂಟರ್ ಮಾಡಿ. ಆಗ ಹದಿನೇಳನೇ ಆಯ್ಕೆಯಲ್ಲಿ ಸರ್ಟಿಫಿಕೇಟ್ ನಂಬರನ್ನು ಕಡ್ಡಾಯವಾಗಿ ಎಂಟ್ರಿ ಮಾಡಲು ಕೇಳುತ್ತೆ. ಒಂದು ವೇಳೆ ಮಗು ಅಂಗವಿಕಲ ಅಲ್ಲ ಅಂತಂದರೆ ನಾಲ್ಕನೇ ಆಯ್ಕೆ ಸೆಲೆಕ್ಟ್ ಮಾಡಿ. ನಂತರ ಹದಿನೆಂಟನೇ ಸೀರಿಯಲ್ ನಂಬರ್ ಪೋಸ್ಟಲ್ ಅಡ್ರೆಸ್ ಅಂತಿದೆ. ಇಲ್ಲಿ ವಿದ್ಯಾರ್ಥಿಯ ವಿಳಾಸವನ್ನು ಎಂಟರ್ ಮಾಡಬೇಕು. ಆದರೆ ನೆನಪಿರಲಿ, do not write candidate's or father's name. ಇಲ್ಲಿ ವಿದ್ಯಾರ್ಥಿಯ ಅಥವಾ ಅವರ ತಂದೆಯ ಹೆಸರನ್ನು ನಮೂದಿಸುವಂತಿಲ್ಲ, ಕೇವಲ ವಿಳಾಸವನ್ನು ಮಾತ್ರ ನಮೂದಿಸಬೇಕು. ಸೀರಿಯಲ್ ನಂಬರ್ ಹತ್ತೊಂಬತ್ತು, ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಅಂತಿದೆ. ಇಲ್ಲಿ ತಮಗೆ ಸಂಬಂಧಪಟ್ಟಂತಹ ಲ್ಯಾಂಗ್ವೇಜನ್ನು ಚೂಸ್ ಮಾಡಿ. ಕನ್ನಡ ಮಾಧ್ಯಮ ಶಾಲೆ ಆಗಿದ್ದರೆ ಕನ್ನಡವನ್ನು ಆಯ್ಕೆ ಮಾಡಿ. ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಆಪ್ಟೆಡ್ ಅಂತಿದೆ. ಪರೀಕ್ಷೆ ನಿಮಗೆ ಯಾವ ಮಾಧ್ಯಮದಲ್ಲಿ ಬೇಕು ಅಂತ. ಕನ್ನಡ ಮಾಧ್ಯಮದಲ್ಲಿ ಬೇಕಾಗಿರೋದ್ರಿಂದ ನಾನು ಕನ್ನಡ ಮಾಧ್ಯಮ ಆಯ್ಕೆ ಮಾಡ್ತೇನೆ. ಇಲ್ಲಿ ಫಾದರ್ಸ್ ಎಜುಕೇಷನ್ ಅಂತಿದೆ, ಅಂದರೆ ತಂದೆ ಏನು ಕಲ್ತಿದ್ದಾರೆ ಅಂಥೇಳಿ ಸಂಬಂಧಪಟ್ಟಂತಹ ಆಯ್ಕೆಯನ್ನು ಚೂಸ್ ಮಾಡಿ. ಫಾದರ್ಸ್ ಅಕ್ಯುಪೇಷನ್ ಅಂದರೆ ಏನು ಉದ್ಯೋಗ ಮಾಡ್ತಾರೆ ಮಗುವಿನ ತಂದೆ ಅಂತಿದೆ. ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಸಂಬಂಧಪಟ್ಟಂಥದನ್ನು ಆಯ್ಕೆ ಮಾಡಿ. ನಂತರ ತಾಯಿ ಶಿಕ್ಷಣವನ್ನು ಕೇಳುತ್ತೆ, ಅಲ್ಲೂ ಕೂಡ ಅವರ ಶಿಕ್ಷಣ ಎಂಟರ್ ಮಾಡಿ. ನಂತರ ತಾಯಿ ಏನು ಉದ್ಯೋಗ ಮಾಡ್ತಾರಂತಿದೆ, ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸಂಬಂಧಪಟ್ಟ ಆಯ್ಕೆಯನ್ನು ಚೂಸ್ ಮಾಡಿ. ಹೌಸ್ ವೈಫ್ ಆಗಿದ್ದರೆ ಸೀರಿಯಲ್ ನಂಬರ್ ನಾಲ್ಕನ್ನು ಸೆಲೆಕ್ಟ್ ಮಾಡಿ. ನಂತರ ಸ್ಟೂಡೆಂಟ್ ಮೊಬೈಲ್ ನಂಬರನ್ನು ಕೇಳುತ್ತೆ, ಸೀರಿಯಲ್ ನಂಬರ್ ಇಪ್ಪತ್ತೈದು. ಇಲ್ಲಿ ಸ್ಟೂಡೆಂಟ್ ಮೊಬೈಲ್ ನಂಬರ್ ಅಂದರೆ ಅವರ ಪಾಲಕರ ಮೊಬೈಲ್ ಸಂಖ್ಯೆಯನ್ನು ಎಂಟರ್ ಮಾಡಿ. ಸೀರಿಯಲ್ ನಂಬರ್ ಇಪ್ಪತ್ತಾರು, students or parents email I D ಅಂತಿದೆ. ಇದೇನು ಕಂಪಲ್ಸರಿ ಇಲ್ಲ, ಬಿಟ್ಬಿಡಿ. ಹೆಡ್ ಮಾಸ್ಟರ್ ನಂಬರ್ ಆಟೋ ಆಗಿ ಫೆಚ್ ಆಗಿರುತ್ತೆ. ಹೆಡ್ ಮಾಸ್ಟರ್ ಇಮೇಲ್ I ಡಿಯನ್ನು ಕೂಡ ಇಲ್ಲಿ ದಾಖಲಿಸುವ ಅವಶ್ಯಕತೆ ಇಲ್ಲ. Students bank account details, serial number twenty nine, whether the student has a bank account ಅಂತಿದೆ. ಬ್ಯಾಂಕ್ ಖಾತೆಯನ್ನು ಮಗು ಹೊಂದಿದ್ದರೆ ಇಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡಿ. ಆಗ ಕೆಳಗಡೆ bank account number, I F S C code, bank name ಮತ್ತು ಬ್ಯಾಂಕ್ ಬ್ರ್ಯಾಂಚ್ ನೇಮನ್ನು ಎಂಟರ್ ಮಾಡಬೇಕು. ಒಂದು ವೇಳೆ ಬ್ಯಾಂಕ್ ಖಾತೆಯನ್ನು ಹೊಂದಿಲ್ಲದೇ ಇದ್ದರೆ ನೋ ಮೇಲೆ ಕ್ಲಿಕ್ ಮಾಡಿ. ಆಗ ಕೆಳಗೆ ಉಳಿದಂಥ ತುಂಬಬೇಕಾದ ಮಾಹಿತಿ ಹೈಡ್ ಆಗುತ್ತೆ, ಯಾವುದನ್ನು ತುಂಬ ಅವಶ್ಯಕತೆ ಇಲ್ಲ. ಇಲ್ಲಿ ಸೀರಿಯಲ್ ನಂಬರ್ ಮೂವತ್ತು, ಅಪ್ಲೋಡ್ ಸ್ಟೂಡೆಂಟ್ಸ್ ಫೋಟೋ ಅಂತಿದೆ. ನೀವು ಈಗಾಗಲೇ ಮಗುವಿನ ಭಾವಚಿತ್ರವನ್ನು ಅರವತ್ತರಿಂದ ಎಂಬತ್ತು ಕೆ ಬಿಯಲ್ಲಿ ಕಂಪ್ರೆಸ್ ಮಾಡಿ ಇಟ್ಕೊಂಡಿರಬೇಕು. ಆಗ ಇಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ, ಫೋಟೋವನ್ನು ಆಯ್ಕೆ ಮಾಡಿ, ನಂತರ ಅಪ್ಲೋಡ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಆಗ ಮಗುವಿನ ಭಾವಚಿತ್ರ ಅಪ್ಲೋಡ್ ಆಗುತ್ತೆ. ಸೀರಿಯಲ್ ನಂಬರ್ ಮೂವತ್ತೊಂದು, ಅಪ್ಲೋಡ್ ಸ್ಟೂಡೆಂಟ್ಸ್ ಸಿಗ್ನೇಚರ್. ಈ ಸಿಗ್ನೇಚರ್ ಕಡ್ಡಾಯವಾಗಿ ಇಪ್ಪತ್ತರಿಂದ ಐವತ್ತು ಕೆ ಬಿ ಒಳಗಡೆ ಇರಬೇಕು. ಇಲ್ಲೂ ಕೂಡ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ, ಸರಿಯಾದ ಫೈಲನ್ನು ಆಯ್ಕೆ ಮಾಡಿ, ನಂತರ ಅಪ್ಲೋಡ್ ಸಿಗ್ನೇಚರ್ ಮೇಲೆ ಕ್ಲಿಕ್ ಮಾಡಿ. ಆಗ ಮಗುವಿನ ಸಿಗ್ನೇಚರ್ ಕೂಡ ಅಪ್ಲೋಡ್ ಆಗುತ್ತೆ. Declaration by head master or principal ಅಂತಿದೆ. ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಕೆಳಗಡೆ ಕಾಣುವಂತಹ ಗ್ರೀನ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Application submitted and record saved successfully ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಪ್ರಿಂಟ್ ಅಂತ ಆಪ್ಷನ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಈ ರೀತಿಯಾಗಿ ನೀವು N M M S ಪರೀಕ್ಷೆಗೆ ಅತ್ಯಂತ ಸುಲಭವಾಗಿ ಮೊಬೈಲ್ನಲ್ಲಿಯೇ ಅರ್ಜಿಯನ್ನು ಸಲ್ಲಿಸಬಹುದು.